College ಹುಡುಗರು ಲೈಕ್ ಮಾಡುವಂತ ವೆಹಿಕಲ್ ಅಂತಾನೆ ಹೇಳ್ಬೋದು.
owner ಬಗ್ಗೆ
ಮಾಡೆಲ್ ಸರ್ ಇದು?
ಕಾಲೇಜ್ ಸರ್, 2010 ಮಾಡಲು.
2010.
10 ಮಾಡಲು, ಬಾಡಿ ಲೈನ್, ಇಂಜಿನ್, ಇದು ಟಾಪ್ ಎಂಡ್ ಬರುತ್ತೆ, ಮ್ಯಾಗ್ wheel ಎಲ್ಲ ಬರುತ್ತೆ ಇದಕ್ಕೆ.
ಏನ್ ಕೋಟಿಂಗ್ ಮಾಡ್ತಿದ್ದೀರಾ ಇದು?
GLS. ಸರ್, ಇದು 188 ಹೇಳ್ತಾ ಇದೀವಿ, ಒಂದು 175 ಫೈನಲ್ ಆಗಿ ಮಾಡ್ಕೊಡೋಣ ಸರ್. ಇನ್ನ ಮುಂದೆ ಬಂದ್ರೆ 5,000 ಹೆಚ್ಚು ಕಮ್ಮಿ.
1,70,000 ರೂಪಾಯಿ ಇನ್ನೂ ಎದುರುಗಡೆ.
14 ಮಾಡಲು, Single owner. Tyre, body line ಎಲ್ಲ ನೋಡ್ಕೊಬೋದು. ಇದು RXZ ಬರುತ್ತೆ. ಇದು fully loaded, dual air bag, mag wheel ಎಲ್ಲ ಬರುತ್ತೆ. ನಿಮ್ಗೆ ಇದು ಕೋಟಿಂಗ್ ಪ್ರೈಸ್ ಬಂದು 4,85,000. Swift price ಅಲ್ಲಿ ಕೊಟ್ಬಿಡೋಣ sir. Dual air bag, mag wheel ಇರೋ ಗಾಡಿ ಒಂದು 4,60,000 ಫೈನಲ್ ಮಾಡ್ಬಿಡೋಣ ಸರ್.
4,60,000 ರೂಪಾಯಿಗೆ ನಿಮಗೆ 2013, ಎರಡನೇ ಓನರ್.
4 ಲಕ್ಷ. 13 ಮಾಡಲು, ಸೆಕೆಂಡ್ ಓನರು, ಎರಡನೇ ಓನರ್ ಆಗಿದೆ.
ಪ್ರೈಸ್ ಸರ್ ಇದು?
365 ಆಗುತ್ತೆ ಹೇಳ್ತಾ ಇದೀವಿ ಸರ್, ಸ್ಲೈಟ್ಲಿ ನೆಗೋಷಿಯೇಟ್ ಆಗುತ್ತೆ. ಮೂರುವರೆಗೆ ಫೈನಲ್ ಮಾಡ್ಬಿಡೋಣ. ಗಾಡಿ ನೋಡ್ಲಿ, 79,000 ಜೆನ್ಯೂನ್ ಕಿಲೋಮೀಟರ್ ಓಡಿದೆ.
3,50,000 ರೂಪಾಯಿಗೆ. ಓಕೆ,
ಬಂದ್ ಗಾಡಿ ನೋಡಿದ್ರೆ ಇನ್ನೂ ಒಂದ್ 5,000 ನೆಗೋಷಿಯೇಟ್ ಮಾಡ್ಕೊಡ್ತೀವಿ.
3,50,000 ಅಂತಂದ್ರೆ ಅದರಲ್ಲೂ ಒಂದು ಬೆಸ್ಟ್ ಪ್ರೈಸ್, ಸ್ವಲ್ಪ ಹೆಚ್ಚು ಕಡಿಮೆ ಮಾಡ್ಕೊಡ್ತಾರೆ.
ಬೆಸ್ಟ್ ಪ್ರೈಸ್. ಗಾಡಿ ನೋಡಿ ಇಷ್ಟ ಆಗುತ್ತೆ ಅಂದ್ರೆ ಬೆಸ್ಟ್ ಪ್ರೈಸ್ ಮೇಲೆ ಮಾಡ್ಕೊಡ್ತೀನಿ ಸರ್.
ಒಂದು ಒಳ್ಳೆ ವೆಹಿಕಲ್. ಹಾಯ್ ಫ್ರೆಂಡ್ಸ್, ನೀವು ನೋಡ್ತಾ ಇದ್ದೀರಾ Geluvina Guttu YouTube channel. ಮೊದಲನೇ ಬಾರಿಗೆ ಯಾರೆಲ್ಲ ವಿಡಿಯೋ ನೋಡ್ತಾ ಇರ್ತೀರಾ, ನಮ್ಮ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಮತ್ತೆ ಇವತ್ತು ನಾವು ನಾಗರ್ಬಾವಿಯ SN car ಶೋರೂಮ್ಗೆ ಬಂದಿದ್ದೀವಿ. ಚಂದ್ರ ಲೇಔಟ್ ಹತ್ರ ಇರೋದು ಇದು.
ಚಂದ್ರ ಲೇಔಟ್.
ಇಲ್ಲಿ ಪ್ರತಿಯೊಂದು ಕಾರು ನಿಮಗೆ ಬೈಕ್ ಬೆಲೆಯಲ್ಲಿ ಕೂಡ ಸಿಗುತ್ತೆ ಅಂತಾನೆ ಹೇಳ್ತೀನಿ. ಒಂದು ಬೆಸ್ಟ್ ಪ್ರೈಸ್ ಅಲ್ಲಿ ಒಂದು ಬೆಸ್ಟ್ ವೆಹಿಕಲ್, ಜೆನ್ಯೂನ್ ವೆಹಿಕಲ್ ಕೂಡ ಸಿಗುತ್ತೆ. ಓನರ್ ಕೂಡ ಇದ್ದಾರೆ, ಅವ್ರನ್ನೇ ಮಾತಾಡ್ಸ್ಕೊಂಡು ನಿಮ್ಗೆ ಒಂದು ಪ್ರತಿಯೊಂದು ಕಾರ್ನ ಡೀಟೇಲ್ಸ್ ತಿಳ್ಕೋಣ. ಸರ್, ಹೇಗಿದ್ದೀರಾ?
ಸರ್, ಚೆನ್ನಾಗಿದ್ದೀನಿ ಸರ್.
ಓಕೆ ಸರ್, ಇವತ್ತು ನಿಮ್ಮ ಶೋರೂಮ್ ಅಲ್ಲಿ ಒಂದು ಕಡಿಮೆ ಬಜೆಟ್ ಇಂದ ಯಾವ ಬಜೆಟ್ ಅಲ್ಲಿ ಇದೆ ವೆಹಿಕಲ್?
ಸರ್, ಒಂದೂವರೆಯಿಂದ ಒಂದು 10 ಲಕ್ಷವರೆಗೂ ನಮ್ಮ ಹತ್ರ ಕಾರ್ಗಳಿದೆ.
1,50,000.
1.5 ಲಕ್ಷದಿಂದ 10 ಲಕ್ಷವರೆಗೂ ಗಾಡಿ ಇದೆ ಸರ್ ನಮ್ಮ.
ಓಕೆ, ನೋಡ್ತಿದ್ದೀರಲ್ಲ, 1,50,000 ರೂಪಾಯಿಂದ ನಿಮ್ಗೆ ಒಂದು ಒಳ್ಳೆ ಗಾಡಿ ಕೂಡ ಸಿಗುತ್ತೆ.
ಒಂದು 20ಲ್ಲೂ ಇದೆ.
ಓಕೆ, ಆ ವೆಹಿಕಲ್ ಎಲ್ಲ ನಿಮ್ಗೆ ಡೀಟೇಲ್ಸ್ ತಿಳಿಸ್ಕೊಡ್ತೀನಿ ಅವ್ರ ಹತ್ರನೇ. ಸ್ಟಾರ್ಟ್ ಮಾಡೋಣ ಹಾಗಾದ್ರೆ ಬನ್ನಿ ಗುರು. ಸ್ಯಾಂಟ್ರೋ ಫ್ಯಾಮಿಲಿಗೆ ನಿಜವಾಗ್ಲೂ ಒಂದು ಒಳ್ಳೆ ವೆಹಿಕಲ್ ಅಂತಾನೆ ಹೇಳ್ಬೋದು. K 02, ಅದರಲ್ಲೂ ಬ್ಯಾಂಗ್ಳೂರ್ ವೆಹಿಕಲ್. ಸರ್, ಯಾವ ಮಾಡಲ್ ಸರ್ ಇದು?
Sir, 2011 ಮಾಡಲು, single owner, GL plus, AC, power steering, two door power windows. ಗಾಡಿ ಮಿಂಟ್ ಕಂಡೀಷನ್ ಅಲ್ಲಿ ಇದೆ. ಗಾಡಿ ತುಂಬಾನೇ ಚೆನ್ನಾಗಿದೆ ಸರ್. ಗಾಡಿ ನೋಡ್ಬೋದು.
ಓಕೆ, ಗಾಡಿ ತುಂಬಾನೇ ಚೆನ್ನಾಗಿದೆ ಕಂಪ್ಲೀಟ್.
ಟೈರು, ಬಾಡಿ ಲೈನು, ಇಂಜಿನು ಎಲ್ಲ ನೀವು ನೋಡ್ಬೋದು.
ನಿಮ್ಗೆ ಶೋರೂಮ್ ಅಲ್ಲಿ ಏನ್ ಬಂತು, ಪೈಂಟ್ ಒರಿಜಿನಾಲಿಟಿ ಇದೆ. ಟೈರ್ ಕೂಡ ನಿಮ್ಗೆ 60 ಇಂದ 70% ಟೈರ್ ಇದೆ.
ಒರಿಜಿನಲ್ ಬಂಪರ್ ಸಣ್ಣ ಪುಟ್ಟ ಟಚ್ ಅಪ್ ಆಗಿದೆ ಅಷ್ಟೇ.
ಗಾಡಿ ತುಂಬಾನೇ ಚೆನ್ನಾಗಿ ಮೇಂಟೈನ್ ಮಾಡಿದ್ದಾರೆ. Santro 2011, single owner.
Single owner vehicle.
Sir, ಏನ್ ಕೋಟಿಂಗ್ ಮಾಡ್ತಿದ್ದೀರಾ ಇದು?
Price 225 negotiate ಹೇಳ್ತಿದ್ವಿ, 2,05,000 ಫೈನಲ್ ಆಗುತ್ತೆ ಸರ್.
2,05,000 ರೂಪಾಯಿಗೆ ನಿಮ್ಗೆ 2011 ಸಿಂಗಲ್ ಓನರ್ ಸ್ಯಾಂಟ್ರೋ ಸಿಗ್ತಾ ಇದೆ ಗುರು.
ಫೈನಲ್. ಗಾಡಿ ನೋಡ್ಲಿ, ಇನ್ನ ಒಂದ್ 5,000 ಹೆಚ್ಚು ಕಮ್ಮಿ ಮಾಡೋಣ.
ಇನ್ನೂ ಸ್ವಲ್ಪ ಹೆಚ್ಚು ಕಡಿಮೆ ಮಾಡ್ಕೊಡ್ತಾರೆ, ಎದುರುಗಡೆ ಬಂದು ಕೂತ್ ಮಾತಾಡೋದು. ಫಿಯಾಟ್ ಪುಂಟೋ ಹುಡುಕ್ತಾರವ್ರಿಗೆ ಒಂದು ಒಳ್ಳೆ ವೆಹಿಕಲ್ ಸಿಗ್ತಾ ಇದೆ ಗುರು. K 05, ಅದರಲ್ಲೂ ಬ್ಯಾಂಗ್ಳೂರ್ ವೆಹಿಕಲ್, ಒಂದು ಒಳ್ಳೆ ಕಲರ್ ಕೂಡ. ಸರ್, ಮಾಡಲ್ ಇದು?
ಸರ್, 2010 ಮಾಡಲು, second owner, extra fitting mag wheel ಎಲ್ಲ ಹಾಕ್ಸಿದ್ದಾರೆ. ಗಾಡಿ ತುಂಬಾನೇ ಚೆನ್ನಾಗಿದೆ. ಇಂಟೀರಿಯರ್ ಎಲ್ಲ ನೋಡ್ಕೊಬೋದು, ಬಾಡಿ ಲೈನ್ ಎಲ್ಲ ನೀಟಾಗಿದೆ.
ಸರ್, ಡೀಸೆಲ್ ಪೆಟ್ರೋಲ್ ಇದು?
Petrol, petrol sir.
Petrol vehicle.
Petrol 15 mileage ಬರುತ್ತೆ.
ಓಕೆ,
ಟೈರ್ ಎಲ್ಲ ನೋಡ್ಬೋದು ಸರ್, ಹೊಸ ಟೈರ್ ಇದೆ. ಬಾಡಿ ಲೈನ್ ಎಲ್ಲ ಒಂದು ಡೆಂಟ್ ಸ್ಕ್ರಾಚ್ ಏನು ಇಲ್ಲ.
ಏನ್ ಕೋಟಿಂಗ್ ಮಾಡ್ತಿದ್ದೀರಾ?
ಸರ್, ಇದು 165 ಹೇಳ್ತೀವಿ, ಒಂದೂವರೆಗೆ ಫೈನಲ್ ಮಾಡ್ಕೊಡ್ತೀವಿ ಸರ್.
1,50,000 ರೂಪಾಯಿಗೆ ಈಗ
ಗಾಡಿ ಬಂದು ಗಾಡಿ ಮುಂದೆ ನೋಡಿದ್ರೆ ಪ್ರೈಸ್ ಏನ್ ಫಿಕ್ಸಬಲ್ ಇರಲ್ಲ. ಗಾಡಿ ನೋಡಿ ಅವರು ಮೆಕ್ಯಾನಿಕ್ ಇಲ್ಲ ಶೋರೂಮು ಎಲ್ಲ ಅವ್ರು ಮನ್ಸು ಸಮಾಧಾನ ಆಗುತ್ತಲ್ಲ, ಅಲ್ಲಿ ಚೆಕ್ ಮಾಡಿಸ್ಕೊಂಡು ಆಮೇಲೆ ಬೇಕಾದ್ರೆ ಪ್ರೈಸ್ ಅಲ್ಲಿ ಒಂದ್ 5,000 ಆ ಕಡೆ ಈ ಕಡೆ ಆಗುತ್ತೆ ಒಂದು.
ಚೆಕ್ ಮಾಡ್ಸ್ಕೊಂಡು ತಗೊಂಡ್ ಹೋಗ್ಬೋದು. ₹1,50,000 ಹೇಳ್ತಾ ಇದ್ದಾರೆ. ಅದರಲ್ಲೂ ಒಂದು bestprice, ಇನ್ನೂ ಸ್ವಲ್ಪ ಹೆಚ್ಚು ಕಡಿಮೆ ಮಾಡ್ಕೊಡ್ತಾರೆ.
ಮಾಡ್ಕೊಡ್ತೀವಿ.
ಬನ್ನಿ, ಎದುರುಗಡೆ ಕೂತ್ ಮಾಡಿ ತಗೊಂಡೋಗ್ಬೋದು. ಮತ್ತೊಂದು ಚವರ್ಲೆ beat ಕೂಡ ನೋಡ್ತಾ ಇದೀವಿ, ಬ್ಯಾಂಗ್ಳೂರ್ ವೆಹಿಕಲ್.
ಸರ್, ಇದು 2010 ಮಾಡಲು, ಸೆಕೆಂಡ್ ಓನರು. ಗಾಡಿ ತುಂಬಾ ಚೆನ್ನಾಗಿದೆ. FC, insurance ಎಲ್ಲ ಫ್ರೆಶ್ ಆಗಿದೆ ಇದು. ಡಾಕ್ಯುಮೆಂಟ್ ಸೆಕ್ಷನ್ ಏನೂ ಇಲ್ಲ. ಬರೀ ಪೆಟ್ರೋಲ್ ಹಾಕ್ಸ್ಕೊಂಡು ಓಡಿಸ್ಬೇಕು.
Price
body line sir, ಇದು 195 ಹೇಳ್ತೀವಿ, 180 ಫೈನಲ್ ಮಾಡ್ಕೊಡೋಣ ಸರ್.
180.
180 ಫೈನಲ್ ಮಾಡೋಣ.
₹1,80,000. ಈ ಗಾಡಿ ಕೂಡ ಒಂದು ಜೆನ್ಯೂನ್ ವೆಹಿಕಲ್ ಸಿಗ್ತಾ ಇದೆ ಗುರು, ಮಾಡಲ್ ವೆಹಿಕಲ್ ಇದೆ ಇವರಲ್ಲಿ. K 05, ಒಳ್ಳೆ ವೆಹಿಕಲ್. ಪೋಲೋ ನಿಮ್ಗೆ ಗೊತ್ತಿರ್ಬೋದು, ಬಜಾರಲ್ಲಿ ತುಂಬಾನೇ ಡಿಮ್ಯಾಂಡ್ ಇದೆ ಇವಾಗೂ ಕೂಡ ಇದಕ್ಕೆ. ಸರ್, ಹೇಳಿ ಸರ್, ಒಂದು ಪೋಲೋ ಬಗ್ಗೆ ಡೀಟೇಲ್ಸ್.
Sir, 2013 ಮಾಡಲು, second owner, comfort line, AC, power steering, two ನಾಲ್ಕು ಪವರ್ ವಿಂಡೋಸ್ ಬರುತ್ತೆ. ಅಪೋಲೋ ಟೈರ್ಸ್ ನಾಲ್ಕು ಹೊಸದು. ಬಾಡಿ ಲೈನ್ ಎಲ್ಲ ನೀಟಾಗಿದೆ. ಇಂಟೀರಿಯರ್ ಎಲ್ಲ ನೋಡ್ಕೊಬೋದು, ನೀಟಾಗಿ.
ಗಾಡಿ ಕೂಡ ಸಖತ್ತಾಗಿ ಮೇಂಟೈನ್ ಮಾಡಿದ್ದಾರೆ, ಕ್ಲಾಸಿಕ್ ಆಗಿದೆ vehicle.
Well maintenance, second owner ಆಗಿದೆ.
ಯಾವ ಮಾಡಲ್ ಹೇಳಿದ್ರಿ ಇದು?
2013 ಮಾಡಲು, ಸೆಕೆಂಡ್ ಓನರ್.
2013, ಎರಡನೇ ಓನರ್. ಪ್ರೈಸ್ ಸರ್ ಇದು?
ಆಗಿದೆ. 365 ಆಗುತ್ತೆ ಹೇಳ್ತಾ ಇದೀವಿ ಸರ್, ಸ್ಲೈಟ್ಲಿ ನೆಗೋಷಿಯೇಟ್ ಆಗುತ್ತೆ. ಮೂರುವರೆಗೆ ಫೈನಲ್ ಮಾಡ್ಬಿಡೋಣ.
3,50,000 ರೂಪಾಯಿಗೆ.
ಗಾಡಿ ನೋಡ್ಲಿ, 79,000 ಜೆನ್ಯೂನ್ ಕಿಲೋಮೀಟರ್ ಓಡಿದೆ. ಬಂದ್ ಗಾಡಿ ನೋಡಿದ್ರೆ ಇನ್ನ ಒಂದ್ 5,000 ನೆಗೋಷಿಯೇಟ್.
3,50,000 ಅಂತಂದ್ರೆ ಅದರಲ್ಲೂ ಒಂದು bestprice, ಸ್ವಲ್ಪ ಹೆಚ್ಚು ಕಡಿಮೆ ಒಳ್ಳೆ
ಗಾಡಿ ನೋಡಿ ಇಷ್ಟ ಆಗುತ್ತೆ ಅಂದ್ರೆ bestprice ಮೇಲೆ ಮಾಡ್ಕೊಡ್ತೀವಿ.
ಮತ್ತೊಂದು ಸುಜುಕಿ ಕಂಪನಿಯ ರಿಟ್ಸ್ ಕೂಡ ನೋಡ್ತಾ ಇದ್ದೀವಿ. ಇದು ಕೂಡ ಬ್ಯಾಂಗ್ಳೂರ್ ವೆಹಿಕಲ್. ಸರ್, ಮಾಡಲ್ ಇದು?
ಸರ್, 2010 ಮಾಡಲು, ಸೆಕೆಂಡ್ ಓನರ್. ಗಾಡಿ ತುಂಬಾ ಚೆನ್ನಾಗಿದೆ. VXI petrol vehicle. ಗಾಡಿ ಬಾಡಿ ಲೈನು, ಇಂಜಿನ್, ಟೈರ್ ಎಲ್ಲ ನೋಡ್ಕೊಬೋದು. ನೀಟಾಗಿದೆ. ಒಂದ್ ಬಂದು ಟೆಸ್ಟ್ ಡ್ರೈವ್ ಮಾಡಿ ಆಮೇಲೆ ಗಾಡಿ ತಗೊಂಡ್ ಹೋಗ್ಬೋದು ಸರ್. ಗಾಡಿ ನೀಟಾಗಿದೆ ಸರ್.
ಪ್ರೈಸ್ ಸರ್ ಇದು?
ಸರ್, ಇದು ಬಂದು 285 ಹೇಳ್ತೀವಿ, ಸ್ಲೈಟ್ಲಿ ನೆಗೋಷಿಯೇಟ್ ಆಗುತ್ತೆ ಸರ್.
2,85,000.
265 ಫೈನಲ್ ಮಾಡ್ಕೊಡೋಣ.
2,65,000 ರೂಪಾಯಿಗೆ 2010 ಸುಜುಕಿ ರಿಟ್ಸ್ ಕೂಡ ಸಿಗ್ತಾ ಇದೆ. ಗಾಡಿ ತುಂಬಾನೇ ಚೆನ್ನಾಗಿ ಮೇಂಟೈನ್ ಮಾಡಿದ್ದಾರೆ. ಮತ್ತೊಂದು ಸ್ವಿಫ್ಟ್ ಕೂಡ ನೋಡ್ತಾ ಇದ್ದೀವಿ. K 01, Bangalore vehicle, grey colour. ಗಾಡಿ ತುಂಬಾನೇ ಚೆನ್ನಾಗಿದೆ ಸರ್. ಮಾಡಲ್ ಇದು?
2014 ಮಾಡಲು, second owner, diesel vehicle. 84,000 kilometer run ಆಗಿದೆ. ಗಾಡಿ ತುಂಬಾನೇ ಚೆನ್ನಾಗಿದೆ ಸರ್. VDI, 18-20 mileage ಬರುತ್ತೆ. 22 ಬರುತ್ತೆ ಸರ್ ಮೈಲೇಜ್, ಡೀಸೆಲ್ ಗಾಡಿ.
2014, single owner, diesel vehicle.
Second owner, VDI diesel vehicle. Body line, tyre ಎಲ್ಲ ನೋಡ್ಕೊಬೋದು. ಗಾಡಿ ತುಂಬಾ ಚೆನ್ನಾಗಿದೆ.
ಓಕೆ, ಗಾಡಿ ತುಂಬಾನೇ ಚೆನ್ನಾಗಿ ಮೇಂಟೈನ್ ಮಾಡಿದ್ದಾರೆ.
ಆಗಿದೆ.
ಓಕೆ, ಕೋಟಿಂಗ್ ಸರ್ ಇದು?
ಸರ್, ಇದು 465 ಹೇಳ್ತೀವಿ, ಒಂದು 440 ಫೈನಲ್ ಆಗುತ್ತೆ ಸರ್.
440, 4,40,000 ರೂಪಾಯಿಗೆ ನಿಮ್ಗೆ 2014 ಸೆಕೆಂಡ್ ಓನರ್ ಡೀಸೆಲ್ ವೆಹಿಕಲ್ ಸಿಗ್ತಾ ಇದೆ. ಮತ್ತೊಂದು ಸುಜುಕಿ ಕಂಪನಿ ರಿಟ್ಸ್ ಕೂಡ ನೋಡ್ತಾ ಇದ್ದೀವಿ, ಒಂದು ಬ್ಲಾಕ್ ಕಲರ್.
11 ಮಾಡಲ್, second owner, black colour, silver colour ನೋಡಿ ತೋರಿಸಿದೀನಿ. ಅದೇ ತರ ಬ್ಲಾಕ್ ಕಲರ್ ಇದೆ. VXI petrol variant, tyre, body line ಎಲ್ಲ ನೀಟಾಗಿದೆ, ಮಿಂಟ್ ಕಂಡೀಷನ್.
ಪ್ರೈಸ್ ಸರ್ ಇದು?
ಸರ್, ಇದು 295 ಹೇಳ್ತೀವಿ, ಒಂದು 280 ಫೈನಲ್ ಮಾಡ್ಕೊಡೋಣ ಸರ್.
2,85,000.
Second owner, 2,80,000 final ಮಾಡೋಣ.
2,85,000 ರೂಪಾಯಿಗೆ 2011, ಸೆಕೆಂಡ್ ಓನರ್, ಒಂದು ರಿಟ್ಸ್ ಕೂಡ ಸಿಗ್ತಾ ಇದೆ, K 02 Bangalore vehicle. ಮತ್ತೊಂದು ಸ್ವಿಫ್ಟ್ ಡಿಸೈರ್ ಕೂಡ ನೋಡ್ತಾ ಇದೀವಿ ಇವರಲ್ಲಿ, K 53 Bangalore vehicle.
ZDI ಇದು, ಫುಲ್ಲಿ ಲೋಡೆಡ್ ಬರುತ್ತೆ. Dual air bag, mag wheel, steering control ಎಲ್ಲ ಬರುತ್ತೆ, ಫುಲ್ಲಿ ಲೋಡೆಡ್.
2011 ಮಾಡಲು, ಸೆಕೆಂಡ್ ಓನರು, ZDI ಇದು. ಫುಲ್ಲಿ ಲೋಡೆಡ್ ಬರುತ್ತೆ ನಿಮ್ಗೆ.
ಓಕೆ, ಏನ್ ಕೋಟಿಂಗ್ ಮಾಡ್ತಿದ್ದೀರಾ?
ಇದು ಮೂರುವರೆ ಹೇಳ್ತಾ ಇದೀವಿ, ಒಂದು 3.25ಕ್ಕೆ ಫೈನಲ್ ಮಾಡ್ಕೊಡೋಣ ಸರ್. ಗಾಡಿ ನೋಡ್ಲಿ ಬಂದು.
3,25,000 ರೂಪಾಯಿ ನಿಮ್ಗೆ ಇದು. 3,25 ರೂಪಾಯಿ, 25,000 ರೂಪಾಯಿಗೆ.
ಟೈರ್ ಹೊಸ ಯೂಸೇ ಮಾಡಿಲ್ಲ ಸರ್.
ಓಕೆ, 3,25,000 ರೂಪಾಯಿಗೆ ಒಂದು ಸ್ವಿಫ್ಟ್ ಡಿಸೈರ್ ಡಸ್ಟರ್ ಕೂಡ ನೋಡ್ತಾ ಇದ್ದೀವಿ. ಇದು ಕೂಡ ಒಂದು ಒಳ್ಳೆ ವೆಹಿಕಲ್ ಅಂತಾನೆ ಹೇಳ್ಬೋದು. ಫೈವ್ ಸೀಟರ್ ವೆಹಿಕಲ್, ಸಖತ್ತಾಗಿದೆ. ಸಿಲ್ವರ್ ಕಲರ್, ತುಂಬಾ ಚೆನ್ನಾಗಿ ಮೇಂಟೈನ್ ಮಾಡಿದೆ. ಮಾಡೆಲ್ ಸರ್ ಇದು?
ಸರ್, 2014 ಮಾಡಲು, ಸಿಂಗಲ್ ಓನರು. ಟೈರು, ಬಾಡಿ ಲೈನು ಎಲ್ಲ ನೋಡ್ಕೊಬೋದು. ಇದು RXZ ಬರುತ್ತೆ. ಇದು fully loaded, dual air bag, mag wheel ಎಲ್ಲ ಬರುತ್ತೆ. ನಿಮ್ಗೆ ಇದು ಕೋಟಿಂಗ್ ಪ್ರೈಸ್ ಬಂದು 4,85,000. ಸ್ವಿಫ್ಟ್ ಪ್ರೈಸ್ ಅಲ್ಲಿ ಕೊಟ್ಬಿಡೋಣ sir. Dual air bag, mag wheel ಇರೋ ಗಾಡಿ ಒಂದು 4,60,000 ಫೈನಲ್.
4,60,000 ರೂಪಾಯಿಗೆ ನಿಮಗೆ ಒಂದು ಒಳ್ಳೆ ಸಖತ್ತಾಗಿರೋ
4,60,000 ರೂಪಾಯಿ. 14 ಮಾಡಲು, ಸಿಂಗಲ್ ಓನರ್, ಡ್ಯುಯಲ್ ಕೀ ಇರೋದು, ವೆಲ್ ಮೇಂಟೆನೆನ್ಸ್ ಆಗಿರೋದು, 110 PS ಡಸ್ಟರ್ನ 4,60,000 final ಮಾಡ್ಬಿಡೋಣ. ಗಾಡಿ ನೋಡಿ ಸರ್, ಇನ್ನೂ ಒಂದು 5,000 ಹೆಚ್ಚು ಕಮ್ಮಿ ಮಾಡೋಣ.
4,60,000 ಹೇಳಿದಾರೆ. ಎದುರುಗಡೆ ಬಂದು ಕೂತ್ ಮಾತಾಡಿದ್ರೆ ಇನ್ನೂ ಒಂದು ಬೆಸ್ಟ್ ಪ್ರೈಸ್.
Sir, Honda Accent, Hyundai Accent. 2010 ಮಾಡಲು, ಸೆಕೆಂಡ್ ಓನರು, ಥರ್ಡ್ ಓನರ್ ಆಗಿದೆ, ಸಾರಿ.
ಥರ್ಡ್ ಓನರ್ ಆಗಿದೆಯಾ?
FC, insurance ಎಲ್ಲ ಫ್ರೆಶ್ ಆಗಿದೆ ಸರ್. ಗಾಡಿ ನೀಟ್ ಆಗಿದೆ.
ಕಾಲೇಜ್ ಹುಡುಗರು ಲೈಕ್ ಮಾಡುವಂತ ವೆಹಿಕಲ್ ಅಂತಾನೆ ಹೇಳ್ಬೋದು. ಮಾಡೆಲ್ ಸರ್ ಇದು?
ಸರ್, 2010 ಮಾಡಲು.
2010.
10 ಮಾಡಲು, ಬಾಡಿ ಲೈನ್, ಇಂಜಿನ್, ಇದು ಟಾಪ್ ಎಂಡ್ ಬರುತ್ತೆ. ಮ್ಯಾಗ್ ವೀಲ್ ಎಲ್ಲ ಬರುತ್ತೆ ಇದಕ್ಕೆ.
ಏನ್ ಕೋಟಿಂಗ್ ಮಾಡ್ತಿದ್ದೀರಾ ಇದು?
ಸರ್, ಇದು 188 ಹೇಳ್ತಾ ಇದೀವಿ. ಒಂದು 175 ಫೈನಲ್ ಆಗಿ ಮಾಡ್ಕೊಡೋಣ ಸರ್.
ಒಂದು
ಮುಂದೆ ಬಂದ್ರೆ 5,000 ಹೆಚ್ಚು ಕಮ್ಮಿ.
1,70,000 ರೂಪಾಯಿ. ಇನ್ನು ಎದುರುಗಡೆ ಬನ್ನಿ, ಇನ್ನೂ ಸ್ವಲ್ಪ ಹೆಚ್ಚು ಕಡಿಮೆ ಮಾಡ್ಕೊಡ್ತಾರೆ.
Negotiate ಆಗುತ್ತೆ.
1,70,000 ರೂಪಾಯಿಗೆ ಒಂದು ಒಳ್ಳೆ ವೆಹಿಕಲ್ ಸಿಗ್ತಾ ಇದೆ. ಮತ್ತೊಂದು ವೆಹಿಕಲ್ ಕೂಡ ನೋಡ್ತಾ ಇದ್ದೀವಿ.
Automatic i10, 2010 ಮಾಡಲು, ಸೆಕೆಂಡ್ ಓನರು.
2010, ಸೆಕೆಂಡ್ ಓನರ್.
10 ಮಾಡಲು, ಸೆಕೆಂಡ್ ಓನರ್, ಆಟೋಮೆಟಿಕ್ ಇದು. ಯಾರು ಲೇಡೀಸ್ ನೋಡ್ತೀರಾ ಅಂದ್ರೆ ನೋಡ್ಬೋದು.
ಒಳ್ಳೆ ವೆಹಿಕಲ್.
ಒಳ್ಳೆ ವೆಹಿಕಲ್.
ಆರಾಮಾಗಿ ಕಲಿಬೋದು.
2.5 ಲಕ್ಷ ಹೇಳ್ತೀವಿ, ಒಂದು 2.20ಕ್ಕೆ ಫೈನಲ್ ಮಾಡ್ಕೊಡ್ತೀವಿ.
2,20,000.
20,000.
2,20,000 ರೂಪಾಯಿಗೆ ನಿಮ್ಗೆ ಆಟೋಮೆಟಿಕ್ ಒಂದು i10 ಕೂಡ ಸಿಗ್ತಾ ಇದೆ. ಕಲಿಯಕ್ಕೆ ಒಳ್ಳೆ ವೆಹಿಕಲ್ ಗುರು, ಆರಾಮಾಗಿ ತಗೊಳ್ಬೋದು. ಒಂದು ಒಳ್ಳೆ ಮೈಲೇಜ್ ಕೂಡ ಇದು.
ಟ್ರಾಫಿಕ್ ಗೆ ಒಳ್ಳೆ ವೆಹಿಕಲ್ ಸರ್.
ಓಕೆ ಸರ್, ಮತ್ತೊಂದು ವೆಹಿಕಲ್ ಕ್ವಿಡ್ ಕೂಡ ನೋಡ್ತಾ ಇದೀವಿ.
2016 ಮಾಡಲು, 17 ರಿಜಿಸ್ಟರ್ಡ್. ಸಿಂಗಲ್ ಓನರ್ ವೆಹಿಕಲ್. ಗಾಡಿ ತುಂಬಾ ಚೆನ್ನಾಗಿದೆ.
Price sir?
90,000 ಓಡಿದೆ ಸರ್. ಇದು 2.80 ಹೇಳ್ತಾ ಇದೀವಿ, ನೆಗೋಷಿಯೇಟ್ ಆಗುತ್ತೆ ಸರ್.
2,80,000. ಇದು ಕೂಡ 2,80,000 ಹೇಳ್ತಿದ್ದಾರೆ. ಸ್ವಲ್ಪ ಹೆಚ್ಚು ಕಡಿಮೆ ಆಗುತ್ತೆ. ಬೆಸ್ಟ್ ಪ್ರೈಸ್ ಅಲ್ಲಿ ಈ ವೆಹಿಕಲ್ ಕೂಡ ಕೊಡ್ತಾ ಇದ್ದಾರೆ. ಈ ಕ್ವಿಡ್ ಇದು ಬೇಡ ಅಂತಂದ್ರೆ ಮತ್ತೊಂದು ವೆಹಿಕಲ್ ಕೂಡ ನೋಡ್ತಾ ಇದೀವಿ.
Sir, diesel vehicle, 2011 ಮಾಡಲು.
ಯಾವ ಸರ್ ವೆಹಿಕಲ್ ಇದು?
Diesel vehicle, Chevrolet Beat.
Chevrolet Beat.
LT, AC, power steering, four door power windows, after market alloy wheels ಎಲ್ಲ ಹಾಕ್ಸಿದ್ದಾರೆ. ಇದು 20-22 ಮೈಲೇಜ್ ಬರುತ್ತೆ. ಪ್ರೈಸ್ ಬಂದು 2 ಲ್ಯಾಕ್ಸ್ ಹೇಳ್ತಾ ಇದೀವಿ, ನೆಗೋಷಿಯೇಟ್ ಆಗುತ್ತೆ ಸರ್.
2 ಲಕ್ಷ.
2 ಲಕ್ಷ.
2 ಲಕ್ಷ ಹೇಳ್ತಾ ಇದ್ದಾರೆ. ಇದಕ್ಕೂ ಒಂದು ಫೈನಲ್ ಪ್ರೈಸ್ ಅಲ್ಲಿ ಒಂದು 1.80ಕ್ಕೆ ಫೈನಲ್ ಹೇಳಿದ್ರೆ ಇನ್ನೂ ಒಂದು ಬೆಸ್ಟ್ ಪ್ರೈಸ್ ಅಲ್ಲಿ ವೆಹಿಕಲ್ ಕೊಡ್ತಾರೆ. ಮತ್ತೊಂದು ಇವರಲ್ಲಿ K bank 51 Bangalore vehicle Celerio ಕೂಡ ನೋಡ್ತಾ ಇದ್ದೀವಿ.
Celerio, 2016 ಮಾಡಲು, ಸಿಂಗಲ್ ಓನರ್ ವೆಹಿಕಲ್, 85,000 ಕಿಲೋಮೀಟರ್ ಆಗಿದೆ. ಗಾಡಿ ತುಂಬಾ ಚೆನ್ನಾಗಿದೆ. VXI ಅಂತ ಹೇಳ್ಬಿಟ್ಟು.
395 ಹೇಳ್ತಾ ಇದೀವಿ ಸರ್, ನೆಗೋಷಿಯೇಟ್ ಆಗುತ್ತೆ ಸರ್.
3,95,000 ಹೇಳ್ತಾ ಇದ್ದಾರೆ. ಸುಜುಕಿ ಸೆಲೆರಿಯೋ ಒಳ್ಳೆ ವೆಹಿಕಲ್ ಗುರು ಇದು, ಮೈಲೇಜ್ ಸಖತ್ತಾಗಿ ಕೊಡುತ್ತೆ.
3,70,000 ಫೈನಲ್ ಮಾಡ್ಬಿಡೋಣ. VXI variant ಬರುತ್ತೆ.
3,70,000, 3,70,000 ರೂಪಾಯಿಗೆ ಈ vehicle ಕೂಡ ಸಿಗ್ತದೆ.
ನಾಲ್ಕು ಪವರ್ ವಿಂಡೋಸ್ ಎಲ್ಲ ಬರುತ್ತೆ. ಡೆಂಟ್ ಸ್ಕ್ರಾಚಸ್ ಏನು ಇಲ್ಲ.
ಗಾಡಿ ಚೆನ್ನಾಗಿ ಮೇಂಟೈನ್ ಮಾಡಿದ್ದಾರೆ ಗುರು. 3,70,000 ರೂಪಾಯಿಗೆ ಸುಜುಕಿ ಸೆಲೆರಿಯೋ ಒಂದು ಒಳ್ಳೆ ಮಾಡಲ್ ವೆಹಿಕಲ್ ಸಿಗ್ತದೆ. ಟೈರ್ ಎಲ್ಲ ನಿಮ್ಗೆ ನೋಡ್ತೀರಲ್ಲ, ಬ್ರ್ಯಾಂಡ್ ನ್ಯೂ ಟೈರ್ ಇದೆ. ಫ್ರಂಟ್ ಬ್ಯಾಕ್ ಸೈಡ್ ಒಂದು 70 ಇಂದ 80% ಟೈರ್ ಇದೆ. ಗಾಡಿ ಕಂಪ್ಲೀಟ್ ಆಗಿ ತುಂಬಾನೇ ಚೆನ್ನಾಗಿದೆ ಅಂತಾನೆ ಹೇಳ್ಬೋದು. ಇಲ್ಲಿನ ಅಡ್ರೆಸ್ ನೀವು ಬರಬೇಕು ಅಂತಂದ್ರೆ SN car ಶೋರೂಮ್ಗೆ, ಇದು ನಾಗರಬಾವಿ ಚಂದ್ರ ಲೇಔಟ್ ಹತ್ರ ಬರುತ್ತೆ. ನೀವು ನಂಬರ್ ಕೂಡ ಸ್ಕ್ರೀನ್ ಮೇಲೆ ಹಾಕಿರ್ತೀವಿ, ಕಾಲ್ ಮಾಡ್ಕೊಂಡು ಬರ್ಬೋದು. ಪ್ರತಿಯೊಂದು ವೆಹಿಕಲ್ಗೂ ಲೋನ್ ಆಪ್ಷನ್ ಇರುತ್ತೆ. ಒಂದು ಬೆಸ್ಟ್ ಪ್ರೈಸ್ ಅಲ್ಲಿ ಜೆನ್ಯೂನ್ ವೆಹಿಕಲ್, ಒಂದು ಒಳ್ಳೆ ಗಾಡಿ ಕೊಡ್ತಾರೆ. SN car showroom ಬನ್ನಿ, ಒಂದು ಬೆಸ್ಟ್ car ತಗೊಂಡೋಗಿ. ಯಾವ ಸರ್ ವೆಹಿಕಲ್ ಇದು?
ಸರ್, 2012 ಮಾಡಲು, ಸಿಂಗಲ್ ಓನರು, ಫೋರ್ಡ್ ಫಿಯೆಸ್ಟಾ ಬರುತ್ತೆ ಇದು. ಇದು single owner vehicle sir, 128 kilometre ಓಡಿದೆ.
ಮಾಡಲ್ ಹೇಳಿ ಇದು?
ಸರ್?
ಮಾಡಲ್?
12 ಮಾಡಲು, single owner, Ford Fiesta.
Okay okay
ಇದು ಮೈಲೇಜು ನಿಮ್ಗೆ 18, 20, 22 ಎಲ್ಲ ಬರುತ್ತೆ ಸರ್. ಗಾಡಿ ತುಂಬಾ ಚೆನ್ನಾಗಿದೆ. ಮ್ಯಾಗ್ wheel ಎಲ್ಲ, ಆಫ್ಟರ್ ಮಾರ್ಕೆಟ್ ಮ್ಯಾಗ್ wheel ಎಲ್ಲ ಹಾಕ್ಸಿದ್ದಾರೆ. AC, power steering, ನಾಲ್ಕು ಪವರ್ ವಿಂಡೋಸ್ ಎಲ್ಲ ಬರುತ್ತೆ.
ಓಕೆ, ಏನ್ ಕೋಟಿಂಗ್ ಮಾಡ್ತಿದ್ದೀರಾ ಇದು?
ಇದು ಪ್ರೈಸ್ ಬಂದು 265 ಹೇಳ್ತೀವಿ, ಒಂದು 240 ಫೈನಲ್ ಮಾಡ್ಬಿಡೋಣ ಸರ್.
2,40,000 ರೂಪಾಯಿಗೆ ನಿಮ್ಗೆ ಒಂದು ಒಳ್ಳೆ ವೆಹಿಕಲ್, ಒಂದು ಒಳ್ಳೆ ಫ್ಯೂಚರ್ ವೆಹಿಕಲ್ ಸಿಗ್ತದೆ ಗುರು.
Palio, 2010 ಮಾಡಲು, ಸಿಂಗಲ್ ಓನರ್, FC, insurance ಎಲ್ಲ ಫ್ರೆಶ್ ಆಗಿದೆ ಸರ್. ಡೀಸೆಲ್ ವೆಹಿಕಲ್, 20 ಮೈಲೇಜ್ ಬರುತ್ತೆ ಸರ್. ಒಳ್ಳೆ ವೆಹಿಕಲ್.
20.
20 ಮೈಲೇಜ್ ಬರುತ್ತೆ.
ಮೈಲೇಜ್ ವೆಹಿಕಲ್ ಹುಡುಕ್ತಾ ಇರೋರಿಗೆ ಒಂದು ಬೆಸ್ಟ್ ವೆಹಿಕಲ್ ಅಂತ ಹೇಳ್ಬೋದು ಸರ್. ಏನ್ ಕೋಟಿಂಗ್ ಮಾಡ್ತಿದ್ದೀರಾ?
ಬೆಸ್ಟ್ ಪ್ರೈಸ್ ಅಲ್ಲಿ ಕೊಟ್ಬಿಡೋಣ ಸರ್. 165 ಹೇಳ್ತಾ ಇದೀವಿ, 165 ಹೇಳ್ತಾ ಇದೀವಿ, ಒಂದೂವರೆಗೆ ಫೈನಲ್ ಮಾಡ್ಬಿಡೋಣ.
1,50,000 ರೂಪಾಯಿಗೆ.
ಟೈರು, ಬಾಡಿ ಲೈನ್ ಎಲ್ಲ ನೋಡ್ಕೊಬೋದು. ಗಾಡಿ ಬಂದು ಬರೀ ಟೆಸ್ಟ್ ಡ್ರೈವ್ ತಗೊಂಡು ಒಂದು ಡೀಸೆಲ್ ಹಾಕ್ಸ್ಕೊಂಡು ತಗೊಂಡೋಗ್ಬೇಕು ಅಷ್ಟೇ.
1,50,000 ರೂಪಾಯಿಗೆ ಡೀಸೆಲ್ ವೆಹಿಕಲ್, ಒಂದು ಒಳ್ಳೆ ಮೈಲೇಜ್ ವೆಹಿಕಲ್ ಕೂಡ ಸಿಗ್ತದೆ. ನಿಮ್ ಶೋರೂಮ್ ಬಂದ್ರೆ ಏನ್ ಸ್ಪೆಷಾಲಿಟಿ ಇದೆ ಮತ್ತೆ ಯಾವ ಮಾಡಲ್ ಮೇಲೆ ವೆಹಿಕಲ್ ಕೂಡ ಲೋನ್ ಆಗುತ್ತೆ, ಸ್ವಲ್ಪ ಇನ್ಫಾರ್ಮೇಶನ್ ಕೊಡಿ.
ಸರ್, 12, 11, 12 ಮಾಡಲ್ಗೆಲ್ಲ ಲೋನ್ ಆಗುತ್ತೆ. ಸಿಬಿಲ್ ಎಲ್ಲ ಚೆನ್ನಾಗಿದ್ರೆ ಬೆಸ್ಟ್ ಪ್ರೈಸ್ ಅಲ್ಲಿ ನಾನು ಲೋನ್ ಮಾಡಿಸ್ಕೊಡ್ತೀನಿ. ಲೋನ್ ಎಲ್ಲ ನೀವು ಬಂದು ಗಾಡಿ ನೋಡಿ, ಗಾಡಿ ನೋಡ್ಬಿಟ್ಟು ಇಷ್ಟ ಆಗುತ್ತೆ ಅಂದ್ರೆ ಒಂದ್ 5,000 ಅಡ್ವಾನ್ಸ್ ಮಾಡಿದ್ರೆ ಅವ್ರು ಲೋನ್ ಪ್ರೊಸೆಸಿಂಗ್ ಹಾಕ್ತೀನಿ. ಲೋನ್ ಆದ್ಮೇಲೆ ಗಾಡಿ ಡೆಲಿವರಿ ತಗೊಂಡ್ ಹೋಗ್ಬೋದು ಸರ್.
ಓಕೆ ಸರ್, ಇವಾಗ ನಮ್ಮ ದೂರದಿಂದ ಬರೋರ್ಗೆ, ಕಸ್ಟಮರ್ಸ್ಗೆ ಈ ತರ ಏನಾದ್ರು ಆಫರ್ ಕೊಡ್ತಾ ಇದೀರಾ ನಿಮ್ ಶೋರೂಮ್
ಸರ್, ಗಾಡಿ ಬಂದು ನೋಡ್ಲಿ. ಗಾಡಿ ಇಷ್ಟ ಆಗುತ್ತೆ ಅಂದ್ರೆ ಅವ್ರಿಗೆ ಕಸ್ಟಮರ್ನ ನಾನು ಯಾವ ತರ ಅಪ್ರೋಚ್ ಮಾಡ್ತೀನಿ ಅಂದ್ರೆ, ಗಾಡಿ ಬಂದು ನೋಡ್ಲಿ, ಶೋರೂಮ್ ತೋರಿಸ್ಲಿ, ಇಲ್ಲ ಗೊತ್ತಿರೋರು ಮೆಕ್ಯಾನಿಕ್ ಹತ್ರ ತೋರಿಸ್ಲಿ. ಎಲ್ಲ ಗಾಡಿ ಓಕೆ ಆದ್ಮೇಲೆ ಪ್ರೈಸ್ ಒಳ್ಳೆ ಪ್ರೈಸಲ್ಲಿ ಮಾಡ್ಕೊಡ್ತೀನಿ ಸರ್. ಒಂದು 5,000 ಆ ಕಡೆ ಈ ಕಡೆ ಪ್ರೈಸ್ ಬಗ್ಗೆ ಆಗುತ್ತೆ. ಆದ್ರೆ ನೀವು ಗಾಡಿನ ಬಂದು ಚೆಕ್ ಮಾಡಿಸ್ಕೊಂಡು ತೊಗೊಂಡೋಗ್ಬೋದು. ಡಾಕ್ಯುಮೆಂಟ್ಸ್ ಎಲ್ಲ ಒಳಗಡೆನೆ ಇರುತ್ತೆ. ಒರಿಜಿನಲ್ ಡಾಕ್ಯುಮೆಂಟ್ಸ್ ಎಲ್ಲ ನೋಡ್ಕೊಬೋದು. ಡಬಲ್ ಕೀ ಇರುತ್ತೆ, ಎಲ್ಲಾನು ಇಲ್ಲೇ ಇರುತ್ತೆ. ಗಾಡಿ ಡಾಕ್ಯುಮೆಂಟ್ಸು ಏನು ನಿಮಗೆ ಇಲ್ಲ ಅಂತದ್ದು ಏನಿರಲ್ಲ. ಎಲ್ಲ ಬಂದು ಗಾಡಿ ನೋಡ್ಕೊಬೋದು. ಗಾಡಿನ ಬೇಕಾದ್ರೆ ನೀವು ಎಲ್ಲಿ ಬೇಕಾದ್ರೂ ಚೆಕ್ ಮಾಡಿಸ್ಕೊಬೋದು. ಚೆಕ್ ಮಾಡಿಸ್ಕೊಂಡು ಆಮೇಲೆ ಬೇಕಾದ್ರೆ ಫೈನಲೈಸ್ ಪ್ರೈಸ್ ಬಗ್ಗೆ ಮಾತಾಡ್ಬೋದು.
ಓಕೆ, ಇಷ್ಟು ತಿಳಿಸ್ಕೊಂಡಿದ್ದಾರೆ. ಮೆಕ್ಯಾನಿಕ್ ಕರ್ಕೊಂಡ್ ಬನ್ನಿ, ಜಸ್ಟ್ ಅವ್ರಿಗೂ ತೋರಿಸಿ, ನೀವು ಕೂಡ ಒಂದು ಟೆಸ್ಟ್ ಡ್ರೈವ್ ಮಾಡಿ ಅದ್ರ ಮೇಲೆ ಡಿಪೆಂಡ್ ಮಾಡಿ ಗಾಡಿ ಓಕೆ ಆದ್ರೆ ಒಂದು 5,000 ರೂಪಾಯಿ ಡೌನ್ ಪೇಮೆಂಟ್ ಮಾಡಿ ಬಂದು ಗಾಡಿ ಕೂಡ ನೀವು ಪರ್ಚೇಸ್ ಮಾಡಬಹುದು. ಒಂದು ಒಳ್ಳೆ ವೆಹಿಕಲ್, ಜೆನ್ಯೂನ್ ಆಗಿರೋ ವೆಹಿಕಲ್ SN car showroom ಅಲ್ಲಿ ಸಿಗುತ್ತೆ ಅಂತ ತಿಳಿಸ್ಕೊಡ್ತೀನಿ. ಇಲ್ಲಿನ ಅಡ್ರೆಸ್ ಅವಾಗಲೇ
ಇದು ಅಡ್ರೆಸ್ ಒಳಗಡೆ ಇದೆ. ಫೋನಲ್ಲಿ ವಾಟ್ಸಪ್ ಅಲ್ಲಿ ಲೊಕೇಶನ್ ಬೇಕಾದ್ರೆ ಹಾಕ್ಬಿಡ್ತೀನಿ. ಇದು Chandra Layout bus stop, bus depot ಹತ್ರ ಬಂದ್ಬಿಟ್ಟು ಕಾಲ್ ಮಾಡ್ಕೊಂಡ್ರೆ ನಾನು ಇಲ್ಲಿ ಬೇಕಾದ್ರೆ ಕರ್ಸ್ಕೊತೀನಿ ಸರ್.
ಓಕೆ.